Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಟ್ವೆಂಟಿ ಫೋರ್ ಇಂದಿನ ಸಂಚಿಕೆಯಲ್ಲಿ ಧರಿತ್ರಿ ಟಿ ವಿ ಆಫ್ ಮಾಡಲು ಅದ್ವೈತ್ ಮಲಗಿದ್ದ ಟೇಬಲ್ ಹತ್ರ ಇದ್ದ ರಿಮೋಟ್ ತೆಗೆದುಕೊಳ್ಳೋಕ್ಕೆ ಹೋಗಿ ಹುಡುಗಿ ಕೈ ಹಿಡಿದು ಎಳೆದ ಅದ್ವೈತ್ ಬೆಡ್ ಮೇಲೆ ಉರುಳಿಸಿದ್ದ. ಮುಂದೆ ಅದ್ವೈತ್ ತುಂಟ ನಗುವಿಂದ ನೋಡ್ದ. ಧರಿತ್ರಿ ನಾಚಿಕೆಯಲ್ಲಿ ಕಣ್ಮುಚ್ಚಿ ಮುಖ ತಿರುಗಿಸಿದ್ರೆ ಅದ್ವೈತ್ ನಗುತ್ತಾ, ನನಗೋಸ್ಕರ ರೆಡಿಯಾಗಿ ನಾನು ನೋಡೋಕೆ ಮುಂಚೆ ಬಾಗಿಲಾಕಿ ಮಲಗ್ತೀಯಾ, ಇದ್ಯಾವ ನ್ಯಾಯ ಮಿಸಸ್ ಅದ್ವೈತ್ ಎಂದ. ಧರಿತ್ರಿ, ನೀವು ಮಲಗಿದ್ರಲ್ಲ ಎಂದಳು ನಾಚುತ್ತ. ಅದ್ವೈತು, ನಾನು ಮಲಗ್ತಿದ್ದೆ, ಬಟ್ ನನ್ನ ಹೆಂಡತಿ ಇವತ್ತು ನನಗೋಸ್ಕರ ಇಷ್ಟೆಲ್ಲ ಅಡುಗೆ ಮಾಡಿ ಮುದ್ದಾಗಿ ರೆಡಿಯಾಗಿ ಬೇಗ ಮನೆಗೆ ಬರೋ ಕೇಳಿದ್ಲಲ್ಲ, ಅದಕ್ಕೆ ನನ್ನ ನಿದ್ದೆ ಟುಸ್ ಪಟಾಕಿ ಆಯಿತು ಎಂದ. ಧರಿತ್ರಿ, ನಾನು ನಿದ್ದೆ ಮಾಡಬೇಕು, ನೀವು ಮಲಗೋಗಿ ಎಂದಳು. ಅದ್ವೈತ್ ಅವಳು ಮುಡಿತಿದ್ದ ಮಲ್ಲಿಗೆ ಹೂವನ್ನು ಮೂಸಿ, ಬೇಡ, ನಾನು ನಿದ್ದೆ ಮಾಡಲ್ಲ, ಇಷ್ಟೊತ್ತು ನೀನು ಆಟ ಆಡಿಸ್ತೀಯಲ್ಲ, ಅದಕ್ಕೆ ನೀನು ನಿದ್ದೆ ಮಾಡೋ ಹಾಗಿಲ್ಲ ಎಂದು ಕಣ್ಣೊಡೆದ. ದರಿದ್ರ ಮುಖ ಬ್ಲಶ್ ಆಗಿತ್ತು. ಹೊಗುಳ್ ನುಂಗುತ್ತಾ, ಟೈಮ್ ಆಯ್ತಲ್ವಾ, ನಾಳೆ ಡ್ಯೂಟಿಗೆ ಹೋಗಬೇಕು ನೀವು ಎಂದಳು. ಅದ್ವೈತ್ ನಿಧಾನಕ್ಕೆ ಅವಳ ಸೊಂಟಕ್ಕೆ ಕೈ ಹಾಕಿ, ನಾಳೆ ರಜೆ ಹಾಕ್ತೀನಿ, ಅದರ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ ಎಂದು ನಿಧಾನಕ್ಕೆ ಅವಳ ಬಳಿ ಮೇಲೆ ಕೈ ಆಡಿಸಿ, ಚೆನ್ನಾಗಿದೆ ನಿನಗೆ, ನಿನಗೆ ಮೊದಲೇ ಹೇಳಿದ್ದೆ ಅಲ್ವಾ ನೀನು ಈಗೆಲ್ಲ ಸೀರೆ ಹಾಕೋಬೇಡ ಅಂತ, ಆದರೂ ಹಾಕ್ಕೊಂಡಿದ್ಯಾ ಅಂದರೆ ನಾನು ಏನಂತ ತಿಳ್ಕೊಳ್ಳಿ ಮಿಸಸ್ ಅದ್ವೈತ್ ಎಂದ. ಧರಿತ್ರಿ, ಹೇಳಿದ್ನಲ್ಲ ಅದು ಅರ್ಶಿನ ಕುಂಕುಮಕ್ಕೆ ಹೋಗಿದ್ದೆ ಅಂತ ಎಂದಳು. ಅದ್ವೈತ ಅವಳ ತಲೆಗೆ ನಿಧಾನಕ್ಕೆ ಒಂದು ಡಿಕ್ಕಿ ಹೊಡೆದು, ಪೆದ್ದು ಚಿನ್ನಮ್ಮ, ನಿನಗೆ ಸುಳ್ಳು ಹೇಳೋಕ್ಕೂ ಬರಲ್ಲ, ಇವತ್ತು ಯಾವ ವಾರ ಎಂದ. ಧರಿತ್ರಿ, ಅದು ಅದು ಬುಧವಾರ ಎಂದಳು. ಇವತ್ತು ಯಾವ ವ್ರತ ಮೇಡಮ್ ಎಂದ ಅದ್ವೈತ್. ಹುಡುಗಿ ಅದ್ವೈತ್ ಕಡೆ ನೋಡದೆ ಮುಖ ತಿರುಗಿಸಿದ್ಲು. ಅದ್ವೈತು, ಶುಕ್ರವಾರ ಇಲ್ಲ ಮಂಗಳವಾರ ಅರ್ಶಿಣ ಕುಂಕುಮ ಕೊಡ್ತಾರೆ, ಇನ್ನೂ ಇಲ್ಲಿ ಸರೌಂಡಿಂಗು ನಿನಗೆ ಯಾರ ಪರಿಚಯನೇ ಇಲ್ಲ ಎಂದು ನಗುವ ಹುಡುಗನ ಬುದ್ಧಿವಂತಿಕೆ ನೋಡಿ ದರಿದ್ರಿ ತುಟಿಯಲ್ಲಿ ನಗು ಮೂಡಿತು. ಅದ್ವೈತ್, ಇವಾಗ ಹೇಳು, ನನಗೋಸ್ಕರ ಅಲ್ವಾ ರೆಡಿಯಾಗಿದ್ದು ಎಂದ ಸಣ್ಣ ನಗು ಚೆಲ್ಲಿ. ಧರಿತ್ರಿ ಹ್ಞೂ ಎಂದು ಕತ್ತಾರಿಸಲು. ಅದ್ವೈತು ಮುಖ ಹರಳಿತು. ಇಷ್ಟು ದಿನ ಈ ದಿನಕ್ಕೆ ಕಾದಿತ್ತು ಚಿನ್ನಮ್ಮ ಎಂದು ಮತ್ತೆ ಎಂದು ಧರಿತ್ರಿ ಕೆನ್ನೆ ಮೇಲೆ ತನ್ನ ಬೆರಳಲ್ಲಿ ರಂಗೋಲಿ ಬಿಡಿಸುತ್ತಾ, ನಿನ್ನ ಮನಸ್ಸಲ್ಲಿದ್ದ ಅಷ್ಟು ಕನ್ಫ್ಯೂಸ್ ಕ್ಲಿಯರ್ ಆಯ್ತಾ ಎಂದ. ಧರಿತ್ರಿ ಅವನ ಸ್ಪರ್ಶಕ್ಕೆ ನಲ್ಗುತ್ತಾ ಹಾ ಎಂದಳು ನಿಧಾನಕ್ಕೆ. ಅದ್ವೈತು ತನ್ನ ಬೆರಳಲ್ಲಿ ಅವಳ ತುಟಿ ಮೇಲೆ ಸವರಿ, ನಿಂದು ಯಾವ ಅಬ್ಜೆಕ್ಷನ್ ಇಲ್ಲ ಅಲ್ವಾ ಎಂದರೆ ಧರಿತ್ರಿ ತುಟಿ ನವಿರಾಗಿ ನಡುಗಿತ್ತು. ಹುಡುಗಿ ಮುಖನೇ ನೋಡುತ್ತಾ ಅದ್ವೈತ್, ಹೇಳು ನಾವಿಬ್ರು ಇವತ್ತು ಎಂದು ಧರಿತ್ರಿ ಹಣೆಗೆ ತನ್ನ ಹಣೆ ತಾಕಿಸಿ ಅವನು ಕೂಡ ಅವಳ ಅಂದಕ್ಕೆ ಮೋಡಿಗೊಳಗಾಗಿದ್ದವನ ಹಾಗೆ ಅವನ ಜೋರು ಉಸಿರು ಧರಿತ್ರಿನ ಇನ್ನಷ್ಟು ಕಂಪಿಸುವಂತೆ ಮಾಡಿ ನಾಚಿಸಿತು. ಧರಿತ್ರಿ ತನುವಿನ ನಡುಕ ಕಂಟ್ರೋಲ್ ಮಾಡುತ್ತಿರುವುದು ಅದ್ವೈತ್ಗೂ ಗೊತ್ತಾಯಿತು. ಅವನಿಗೂ ಇನ್ನೂ ಇವಳಿಂದ ದೂರ ಇರೋಕೆ ಸಾಧ್ಯ ಇಲ್ಲ ಎನ್ನುವಂತೆ, ಒಪ್ಕೊಳ್ಳೋ ಚಿನ್ನಮ್ಮ, ಇನ್ನೂ ಎಷ್ಟು ದಿನ ಹೀಗೆ ದೂರ ಇರೋದು, ನಿನ್ನಿಂದ ದೂರ ಇರೋಕೆ ಇನ್ನೂ ಸಾಧ್ಯ ಇಲ್ಲ ಎಂದು ಅವಳ ಹಣೆಗೆ ಬೆಚ್ಚನೆ ಮುತ್ತಿಟ್ಟ. ಧರಿತ್ರಿ ಅವನ ಕೈ ಗಟ್ಟಿಯಾಗಿಡಿದು ಒಪ್ಪಿಗೆ ಎನ್ನುವಂತೆ ಅವನ ಕೈಗೆ ಮುತ್ತಿಟ್ಲು. ಅದ್ವೈತ್ ಕೈ ಅವಳ ಮುಖವೆಲ್ಲ ಸೋಕಿ ಅವಳ ನಡು ಬಳಸಿದ್ರೆ ಬದಲಿಗೆ ಧರಿತ್ರಿ ಅವನಿಗೆ ವಿರೋಧಿಸಲಿಲ್ಲ. ಅದ್ವೈತು ತನ್ನವಳನ್ನು ಪೂರ್ತಿಯಾಗಿ ವಶ ಮಾಡಿಕೊಳ್ಳುತ್ತಾ ಹೋದರೆ ಧರಿತ್ರಿ ಅವನ ತುಂಟಾಟ ಅವನ ಸ್ಪರ್ಶಕ್ಕೆ ಕರಗುತ್ತಾ ಹೋಗ್ತಾಳೆ. ಅದ್ವೈತು ತನ್ನವಳನ್ನು ವಶಕ್ಕೆ ಪಡೆದು ಪೂರ್ತಿಯಾಗಿ ಪ್ರೀತಿ ಕೊಟ್ಟಿದ್ದ ಅವರಿಬ್ಬರ ಸರಸಕ್ಕೆ ಇನ್ನಷ್ಟು ಮತ್ತೇರಿಸುವಂತೆ ಟಿವಿಯಲ್ಲಿ ರೊಮ್ಯಾಂಟಿಕ್ ಸಾಂಗ್ ಬರ್ತಿತ್ತು. ಆ ಹಾಡಿಗೋ ಇಲ್ಲ ತನ್ನವಳ ಅಂದಕ್ಕೂ ಗೊತ್ತಿಲ್ಲ, ಅದ್ವೈತ್ ಪೂರ್ತಿ ತನ್ನವಳಲ್ಲಿ ಒಂದಾಗಿದ್ದ. ಎಷ್ಟೋ ಸಮಯಕ್ಕೆ ತಮ್ಮಿಬ್ಬರ ಸರಸದ ಸಮಯ ಕಳೆದ್ರೂ ಇನ್ನೂ ಟಿವಿ ಮಾತ್ರ ಆನ್ನಲ್ಲೇ ಇದೆ. ತನ್ನವನ ಮುದ್ದು ಕಾಟಕ್ಕೆ ನಲುಗಿದ ಧರಿತ್ರಿ ನಿದ್ರೆಗೆ ಜಾರಿದ್ರೆ ಅದ್ವೈತ್ ತನ್ನ ತೋಳಿನ ಆಸರೆಯಲ್ಲಿ ಮಲಗಿರುವ ಹುಡುಗಿ ಮುಖವನ್ನು ದಿಟ್ಟಿಸಿ ನೋಡ್ದ. ಟಿವಿ ಲೈಟು ಮಂದ ಬೆಳಕಲ್ಲಿ ತನ್ನವಳ ಮುಖ ನೋಡಿ, ನನ್ನ ಲೈಫ್ನಲ್ಲಿ ನೀನೊಂದು ಅದ್ಭುತ ಕಣೋ. ಇದುವರೆಗೂ ಯಾರ ಪ್ರೀತಿನೂ ಕಾಣದಿರೋ ಅದ್ವೈತ್ ಬಾಳ್ಗೆ ಬೆಳಕಾಗಿ ಬಂದಿದ್ಯಾ. ಇನ್ನು ಮುಂದೆ ನೀನೇ ನನಗೆಲ್ಲ, ನಿನ್ನೆಲ್ಲ ಭಯನ ದೂರ ಮಾಡಿ ನಿನ್ನ ಚೆನ್ನಾಗಿ ನೋಡ್ಕೋತೀನಿ ಚಿನ್ನಮ್ಮ ಎಂದು ಮತ್ತೊಮ್ಮೆ ಅವಳ ಕೆನೆಗೆ ಮುತ್ತಿಟ್ಟ. ಧರಿತ್ರಿ ಮಾತ್ರ ಸುಂದರ ನಿದ್ದೆಗೆ ಜಾರಿದ್ಲು. ಅದ್ವೈತು ಟಿವಿ ಆಫ್ ಮಾಡಿ ಇಷ್ಟು ದಿನದ ಕನಸು ನೆರವೇರಿದ ಖುಷಿಗೆ ಅವನು ಧರಿತ್ರಿನ ತಪ್ಪಿ ಮಲಗಿದ. ಬೆಳಗಿನ ಬೆಳಕು ಸ್ಕ್ರೀನ್ ಬಟ್ಟೆ ಮರೆಯಲ್ಲಿ ಅದ್ವೈತ್ ಮುಖಕ್ಕೆ ರಾಚುತ್ತಿತ್ತು. ಅದ್ವೈತ್ ಆ ಬೆಳಕಿಗೆ ನಿಧಾನಕ್ಕೆ ಕಣ್ಬಿಟ್ಟು ಸ್ವಲ್ಪ ಫ್ರೀಯಾಗಿ ಮಲಗಲು ತಿರುಗುವ ಹುಡುಗ ಕಾರ್ನರ್ನಲ್ಲಿ ಮಲಗಿದ್ದೇನೆ ಎಂದು ನೆನೆದು ಪಕ್ಕದಲ್ಲಿ ನೋಡಿದ್ರೆ ಧರಿತ್ರಿ ಮಲಗಿದ್ಲು. ಅದ್ವೈತ್ ತಕ್ಷಣ ತಮ್ಮ ರಾತ್ರಿ ಸಮಯ ನೆನೆದು ಮುಖವರಳಿತು.
ತಾನು ಮಲಗಿದ್ದ ಜಾಗನ ನೋಡಿ ಇಷ್ಟು ಚಿಕ್ಕ ಜಾಗದಲ್ಲಿ ಹೇಗೆ ಮಲಗಿದ್ವಿ ಎಂದು ನಿಧಾನಕ್ಕೆ ಧರಿತ್ರಿ ಕಡೆ ತಿರುಗಿ ನೋಡ್ದ. ಬ್ಲಾಂಕೆಟ್ ಥರ ತನ್ನ ಸೀರೆನೇ ಹೊದ್ದು ಮಲಗಿರುವ ಹುಡುಗಿ ನೋಡಿ ಪಾಪ ಎಂದು ನಕ್ಕು ತಾನೆದ್ದು ರೂಮ್ ಒಳಗೆ ಎಲ್ಲ ಸ್ಕ್ರೀನ್ ಬಟ್ಟೆ ಎಳೆದು ಎಲ್ಲೂ ಬೆಳಕು ಬಾರದಂತೆ ಧರಿತ್ರಿನ ತನ್ನ ತೋಳಲ್ಲಿ ಎತ್ಕೊಂಡೋಗಿ ಮಲಗಿಸ್ದ. ಅವನು ಮಲಗಿಸಿದ್ದೇ ತಡ ಬೆಡ್ ಮೇಲೆ ಧರಿತ್ರಿ ನಿದ್ದೆಯಿಂದ ನಿಧಾನಕ್ಕೆ ಕಣ್ಬಿಟ್ಟ ಹುಡುಗಿ ನೋಡಿ ನಗುತ್ತಾ ಗುಡ್ ಮಾರ್ನಿಂಗ್ ಎಂದ ಅದ್ವೈತ್. ಧರಿತ್ರಿ ನಿಧಾನಕ್ಕೆ ಗುಡ್ ಮಾರ್ನಿಂಗ್ ಎಂದಳು ಪ್ರತಿಯಾಗಿ. ಅದ್ವೈತ್ ಅವಳ ಪಕ್ಕ ಹುರುಳಿ ಬ್ಲಾಂಕೆಟ್ ಹೊದ್ದು ಅವಳ ಬಲಸಿಡಿದು thank you ಎಂದ ಅವಳ ಕೆನ್ನೆಗೆ ತನ್ನ ಹಣೆ ಸೂಕಿಸಿ. ಧರಿತ್ರಿ ತಮ್ಮಿಬ್ಬರ ಮಧ್ಯೆ ಇದ್ದ ದೂರ ಸರಿದಿದೆ ಎಂದು ನೆನೆದು ನಾಚುತ್ತಾ ಬಿಡಿ ಬೆಳಗಾಗಿದೆ ಎಂದಳು. ಆದರೆ ಅವಳನ್ನು ಬಿಡದ ಹುಡುಗ ಬೆಳಿಗ್ಗೆ ಆದರೆ ಏನು, ಇನ್ನೂ ಸ್ವಲ್ಪ ಹೊತ್ತು ಮಲಗೋಣ, ಅಲ್ಲಿ ಜಾಗ ಚಿಕ್ಕದು, ಸರಿಯಾಗಿ ನಿದ್ದೆ ಬಂದಿಲ್ಲ, ಪ್ಲೀಸ್ ಎಂದು ಅವಳ ಕೊರಳಿಗೆ ಸಿಹಿಯಾಗಿ ಮುತ್ತಿಟ್ರೆ ಧರಿತ್ರಿ ನಗುತ್ತಾ ಏನಿದು ಬೆಳಿಗ್ಗೆ ಬೆಳಿಗ್ಗೆ, ಇನ್ನೂ ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು ಎಂದವಳ ನಡುವಿಗೆ ಪುಟ್ಟ ಮುತ್ತಿಟ್ಟು ಮೊದಲು ಪತಿ ಪೂಜೆ ಆಮೇಲೆ ಎಲ್ಲ ಎಂದು ಮತ್ತೊಮ್ಮೆ ತನ್ನವಳ ಮಿಲನದ ಆಸೆ ತೋರಿದ್ದ. ಧರಿತ್ರಿ ಅವನ ಪ್ರೀತಿಗೆ ಸೋತು ಅವನ ಬೇಡಿಕೆ ನೆರವೇರಿಸಿ ಅವನ ಆಸೆ ತೀರಿಸಿದಳು. ಅದ್ವೈತ್ ಮಾತ್ರ ಅವಳನ್ನು ಬಿಡದೆ ಹೀಗೆ ಮಲಗು ಸ್ವಲ್ಪ ಟೈಮ್, ತಿಂಡಿ ಮಾಡೋದು ಬೇಡ, ಪಾರ್ಸೆಲ್ ತಂದರೆ ಆಯಿತು ಎಂದು ಅವಳ ಭುಜದ ಮೇಲೆ ಮಲಗಿದ್ರೆ ಧರಿತ್ರಿ ನೀವು ಮಲಗಿ, ನಾನು ಮೊದಲು ಸ್ನಾನ ಮಾಡಬೇಕು, ಇಷ್ಟೊತ್ತಾದರೂ ಬಾಗಿಲಿಗೆ ನೀರು ಹಾಕಿಲ್ಲ, ಪ್ಲೀಸ್ ಬಿಡಿ ಎಂದಳು. ಅದ್ವೈತ್ ಇನ್ನಷ್ಟು ಅವಳನ್ನು ಗಟ್ಟಿಯಾಗಿ ತಬ್ಬಿ ಹೋಗು ಚಿನ್ನಮ್ಮ, ಎಷ್ಟೋ ದಿನದ ಮೇಲೆ ಸಿಕ್ಕಿರೋ ಚಾನ್ಸು ಇವಾಗ ಅದನ್ನು ಕಿತ್ಕೋತೀಯಾ ಎಂದು ಬಿಡದ ಹುಡುಗನನ್ನು ನೋಡಿ ರೀ ಇವಾಗ ಹೋಗಿ ತಿಂಡಿ ಮಾಡಿ ಬರ್ತೀನಿ, ನೀವು ಸ್ವಲ್ಪ ಹೊತ್ತು ಮಲಗಿ ಆಮೇಲೆ ಎದ್ದು ಸ್ನಾನ ಮಾಡಿವ್ರಂತೆ, ಇವಾಗ ಪ್ಲೀಸ್ ಬಿಡಿ ಎಂದವಳ ಮುಖ ನೋಡಿ ನಿಜವಾಗ್ಲೂ ಬಿಡಬೇಕಾ ಎಂದವನ ಮುಖ ನಿದ್ರೆಯಲ್ಲಿ ಬಾಡಿದೆ. ಧರಿತ್ರಿ ಅವನ ಹಣೆಗೆ ಪುಟ್ಟ ಮುತ್ತಿಟ್ಟು ಇವಾಗ ಸದ್ಯಕ್ಕೆ ಇದು ಇಟ್ಕೊಂಡು ಬಿಡಿ, ನಾನು ಕೆಲಸ ಮುಗಿಸಿ ಬರ್ತೀನಿ ಪ್ಲೀಸ್ ಎಂದಳು. ಅದ್ವೈತ್ ಇಷ್ಟೇನಾ, ಮದುವೆ ಆಗಿ ಮೂರು ತಿಂಗಳಾಯಿತು, ಒಂದೇ ಮುತ್ತ ಎಂದ. ಧರಿತ್ರಿ ಕಣ್ಣು ಸಣ್ಣದು ಮಾಡಿ ಇನ್ನೂ ಎಷ್ಟು ಕೊಡ್ತಾರೆ ಎಂದಳು. ಅದ್ವೈತ್ ಕೆನ್ನೆ ತೋರ್ದ ಬೆರಳಲ್ಲಿ. ಧರಿತ್ರಿ ಮುತ್ತಿಟ್ರೆ ಎಡಕೆನ್ನೆ ಕಡೆ ಬೆಳ್ಳು ತೋರಿಸ್ದ. ಅಲ್ಲೂ ಕೊಟ್ಟು ಈಗ ಬಿಡಿ ಎಂದರೆ ತುಸು ಸಣ್ಣಗೆ ನಕ್ಕು ತುಟಿ ತೋರಿಸ್ತಾ ಹುಡುಗನನ್ನು ನೋಡಿ ಧರಿತ್ರಿ ಛೀ ಬಿಡಿ, ಇನ್ನೂ ಬ್ರಷ್ ಮಾಡಿಲ್ಲ, ಏನಿದು ಅತಿ ಆಯಿತು ಎಂದು ಅವನನ್ನು ದೂಡುತ್ತಿದ್ದ ಹುಡುಗಿ ನೋಡಿ ನಗುತ್ತಾ ಜಾಸ್ತಿ ಕಾಡಿಸ್ದೆ ಸರಿ ಹೋಗು ಎಂದು ಕಳಿಸಿದ. ಧರಿತ್ರಿ ಬಿಸಿ ನೀರಲ್ಲಿ ಸ್ನಾನ ಮಾಡಿ ದೇವರ ಮುಂದೆ ನಿಂತು ದೇವರೇ ಇಷ್ಟೇ ಪ್ರೀತಿ ನಮ್ಮಿಬ್ಬರ ಮಧ್ಯೆ ಹೀಗೆ ಇರಲಿ ಪ್ಲೀಸ್ ಎಂದು ಬೇಡಿಕೆ ಇಟ್ಟು ಪೂರಿ ಸಾಂಗು ಮಾಡಿದ್ಲು ತಿಂಡಿಗೆ.
ಇತ್ತ ಅದ್ವೈತ್ ತನ್ನವಳು ಪೂರ್ತಿಯಾಗಿ ಸಿಕ್ಕ ಖುಷಿಯಲ್ಲಿ ನೆಮ್ಮದಿಯ ನಿದ್ರೆಗೆ ಜಾರಿದ. ಧರಿತ್ರಿ ಎಲ್ಲ ಮಾಡಿಟ್ಟು ಶಿವರೇನು ಇನ್ನೂ ಮಲಗೇ ಇದ್ದಾರೆ, ಗಂಟೆ ಆಗಲೇ ಹತ್ತಾಯಿತು ಎಂದು ರೂಮ್ಗೆ ಬಂದರೆ ಅವಳ ಪಿಲ್ಲೋ ತಬ್ಬಿ ಮುದ್ದಾಗಿ ಮಲಗಿರುವ ಅದ್ವೈತ್ ಎನ್ನುವ ಹುಡುಗನ ಪ್ರೀತಿ ಸವಿ ನೆನಪನ್ನ ನೆನೆದು ನಗು ಮೂಡಿತು. ಧರಿತ್ರಿ ಅದ್ವೈತ ನೋಡಿ, ಎದ್ದೇಳಿ, ಆಲ್ರೆಡಿ ಹತ್ತು ಗಂಟೆ, ತಿಂಡಿ ಮಾಡಿ ಮಲಗಿ ಎಂದಳು. ಚಿನ್ನಮ್ಮ ಎಂದು ಅವಳ ತೊಡೆ ಮೇಲೆ ಮಲಗಿದ ಹುಡುಗನನ್ನು ನೋಡಿ ಕೆದರಿದ ಕೂದಲು ಸರಿ ಮಾಡಿ, ರೀ ಎದ್ದೇಳಿ, ಹೊಟ್ಟೆ ಹಸಿವಾಗ್ತಿದೆ ಪ್ಲೀಸ್ ಎಂದಳು. ಅದ್ವೈತ್, ಏನ್ ಚಿನ್ನಮ್ಮ ನೀನು ಒಳ್ಳೆ ಕನಸು ಬಿದ್ದಿತ್ತು ಎಬ್ಬಿಸ್ಬಿಟ್ಟೆ ಎಂದು ಅವಳ ಸೊಂಟ ಬಳಸಿ ಐದು ನಿಮಿಷ ಎದ್ದೇಳ್ತೀನಿ ಎಂದು ಮಲಗ್ದ. ಧರಿತ್ರಿ ನಗುತ್ತಾ ಅವನ ಕಿವಿಗೆ ಉಫ್ ಎಂದು ಗಾಳಿ ಊದಿದ್ಲು. ಅದ್ವೈತ್ ತನ್ನ ಭುಜದಲ್ಲಿ ಕಿವಿ ಮುಚ್ಕೊಂಡು ಪಕ್ಕಕ್ಕೆ ತಿರುಗಿದ್ರೆ ಹುಡುಗಿ ಸಣ್ಣಗೆ ನಕ್ಕು ಮತ್ತೆ ಇನ್ನೊಂದು ಕಿವಿಗೂ ಗಾಳಿ ಊದಿದ ಹುಡುಗಿ ಕೀಟಲೆ ನೋಡಿದ ಅದ್ವೈತ್ ನಗುತ್ತಾ ಬೆಡ್ ಮೇಲೆ ಉರುಳಿಸಿ ಅವಳ ಅತಿ ಸಮೀಪಕ್ಕೆ ಬಂದು ನಗು, ಏನೇ ಚಿನ್ನಮ್ಮ ಈಗೆಲ್ಲ ತರಲೆ ಮಾಡ್ತೀಯಾ, ನಿದ್ದೆ ಮಾಡೋಕ್ ಬಿಡದೆ ಎಂದ. ಧರಿತ್ರಿ ಹೊಟ್ಟೆ ಹಸಿತಿದೆ ಪ್ಲೀಸ್ ಇದ್ರೆ ತಿಂಡಿ ಮಾಡಬಹುದು ಎಂದ ಮುಗ್ಧ ಹುಡುಗಿ ನೋಡಿ ಅದ್ವೈತ್ ಓಹ್ ಸಾರಿ ಕಣೋ ಎಂದು ಐದು ನಿಮಿಷ ಬೇಗ ಬರ್ತೀನಿ ಎಂದು ಎದ್ದು ಹೋಗ್ತಾನೆ. ಅದ್ವೈತ್ ಸ್ನಾನಕ್ಕೆ ಹೋದ್ಮೇಲೆ ಧರಿತ್ರಿ ಬ್ಲಾಂಕೆಟ್ ಎಲ್ಲ ತೆಗೆದಿಟ್ಟು ಬೆಡ್ಶೀಟ್ ಬದಲಿಸಿ ಎಲ್ಲ ನೀಟ್ ಮಾಡಿದ ಹುಡುಗಿ ಹಿಂದೆ ಅದ್ವೈತು ತಲೆ ಒರೆಸುತ್ತಾ ಹಿಂದಿನಿಂದ ತಪ್ಪಿ, ಮುಗಿತಾ ಮೇಡಮ್ ಕ್ಲೀನಿಂಗ್ ಎಂದ. ಧರಿತ್ರಿ, ಬಿಡಿ ನಿಮ್ಮ ತಲೆ ನೀರು ಮೈ ಮೇಲೆ ಬೀಳ್ತಿದೆ, ಒರೆಸ್ಕೊಳ್ಳಿ ಮೊದಲು ಎಂದಳು. ಅದ್ವೈತ್ ಹ್ಞೂ ನೀನೇ ಒರೆಸು ಅಂದ. ಧರಿತ್ರಿ, ಇದೇನಿದು ಹೊಸದಾಗಿ ಎಂದರೆ ಅದ್ವೈತು ಸಣ್ಣಗೆ ನಗುತ್ತಾ ಇನ್ನು ಮುಂದೆ ಹೀಗೆ ಎಂದು ಟವಲ್ ಅವಳ ಹೆಗಲ ಮೇಲಾಕಿ ಅವಳ ನಡು ಬಳಸಿ ಒರೆಸೋ ಬೇಗ ತಿಂಡಿ ಮಾಡೋಣ ಎಂದ ಮುಕ್ತ ಮುಖ ಮಾಡಿ. ಧರಿತ್ರಿ ನಗುತ್ತಾ ಅವನ ತಲೆ ಒರೆಸುವ ಹುಡುಗಿಗೆ ಬರೀ ಕೀಟಲೆ ಮಾಡುವ ಹುಡುಗನ ನೋಡಿದ ಧರಿತ್ರಿ, ನೋಡಿ ಈಗೆಲ್ಲ ಮಾಡಬೇಡಿ ಕಚುಕುಳಿಯಾಗುತ್ತೆ ಎಂದರೆ ಅದ್ವೈತ್ ನಗುತ್ತಾ ನೀನು ನಕ್ರೆ ತುಂಬ ಮುದ್ದ ಕಾಣ್ತೀಯ ಎಂದ ತುಟಿ ಕಚ್ಚಿ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ. Thank you for watching.